ಜಗಳೂರು ತಾಲೂಕಿನಾದ್ಯಂತ ಸಮೃದ್ಧಿ ಮಳೆ ರಾತ್ರಿ ಸುರಿದ ಮಳೆಗೆ ಜಗಳೂರು ತಾಲೂಕಿನ ಹಿರೇಮಲ್ಲನ ಹೊಳೆ ಜಿನಿಗೆಹಳ್ಳ ಐತಿಹಾಸಿಕ ಚಿನ್ನಗರಿ ನದಿ ತುಂಬಿ ಹರಿಯುತ್ತಿದೆ ರಾತ್ರಿ ಬಿದ್ದ ಮಹಾ ಮಳೆಗೆ ಉಚ್ಚನಹಳ್ಳಿ ಕೆರೆ ಮತ್ತೊಮ್ಮೆ ಕೋಡಿ ಬಿದ್ದು ನೀರು ಹರಿಯುತ್ತಿರುವುದನ್ನ ದೃಶ್ಯವನ್ನ ಕಾಣಬಹುದು ಕೃಷಿ ಬೆಳೆಗಳು ಜಲಾವೃತವಾಗಿವೆ ಮನೆಗಳಿಗೆ ನೀರು ನುಗ್ಗಿವೆ ಹಾಗಾದರೆ ನಮ್ಮ ಚಾನೆಲ್ನಲ್ಲಿ ಮೂಡಿಬಂದ ಎಲ್ಲಾ ವಿಡಿಯೋಗಳನ್ನು ತಾವೇ ವೀಕ್ಷಿಸಿ ോട് <missan> എന്ത <missan> <missan> <this> <missan> <missan>